ಅಂಗಾಂಗ ವೈಕಲ್ಯತೆ ಹಾಗೂ ಅನಾರೋಗ್ಯ ಸಮಸ್ಯೆಗಳ ನಡುವೆ rupesh robert ಅವರು ಸ್ವಾವಲಂಬನೆಯ ಬದುಕು ಕಟ್ಟಿಕೊಂಡಿದ್ದಾರೆ. rupesh robert ಅವರು ಸಣ್ಣ ವಯಸ್ಸಿನಲ್ಲೇ ಬ್ರಿಟಲ್ ಬೋನ್ ಎನ್ನುವ ಆರೋಗ್ಯ ಸಮಸ್ಯೆಗೆ ಗುರಿಯಾಗಿದ್ದರು. ಬ್ರಿಟಲ್ ಬೋನ್ ಎನ್ನುವುದು ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆಯಾಗಿದ್ದು, ಈ ಸಮಸ್ಯೆ ಕಾಣಿಸಿಕೊಂಡರೆ ಮೂಳೆಗಳು ಬಲವಾಗಿ ರೂಪುಗೊಳ್ಳುವುದಿಲ್ಲ. ಎಲ್ಲವೂ ಸರಿಯಾಯಿತು ಎನ್ನುವ ಹಂತದಲ್ಲೇ rupesh robert ಅವರು ಕ್ಯಾನ್ಸರ್ಗೆ ಗುರಿಯಾಗಿದ್ದು, ಕ್ಯಾನ್ಸರ್ನಿಂದ ಚೇತರಿಸಿಕೊಂಡು ಈಗ ಸಾಧನೆಯ ಬದುಕು ಕಟ್ಟಿಕೊಂಡಿದ್ದಾರೆ. ಅವರ success story ಇಲ್ಲಿದೆ.
ಜೀವನದಲ್ಲಿ ಅನಾರೋಗ್ಯ ಹಾಗೂ ತಿರಸ್ಕಾರಗಳ ನಡುವೆ ಬೆಳೆದ ಇವರು ಗಟ್ಟಿ ಮತ್ತು ಮಾದರಿ ಬದುಕು ಕಟ್ಟಿಕೊಂಡಿದ್ದಾರೆ. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುವ ಇವರು ಡಿಸ್ಕ್ ಜಾಕಿಯಾಗಿದ್ದಾರೆ. ಅಲ್ಲದೆ ಫೋಟೋಗ್ರಫಿಯನ್ನು ಕಲಿತಿದ್ದಾರೆ. ಬಾಲ್ಯದಿಂದಲೇ ಬ್ರಿಟಿಲ್ ಬೋನ್ ಸಮಸ್ಯೆಗೆ ಗುರಿಯಾದ rupesh ಇಪ್ಪತ್ತೈದು ವರ್ಷದ ಅವಧಿಯಲ್ಲಿ ಅಂದಾಜು ಐವತ್ತು ಬಾರಿ ಮೂಳೆ ಮುರಿತದ ಸಮಸ್ಯೆಗೆ ಗುರಿಯಾಗಿದ್ರು. ನಿರಂತರ ಚಿಕಿತ್ಸೆ ನಂತರ ಇಪ್ಪತ್ತನೇ ವರ್ಷಕ್ಕೆ ಮೂಳೆ ಮುರಿತ ಕಡಿಮೆಯಾಯಿತು. ಆದರೆ rupesh ಅವರು ಎರಡೂ ಕಾಲುಗಳ ಸ್ವಾಧೀನ ಕಳೆದುಕೊಂಡ್ರು. rupesh ಬದುಕು ಅಮ್ಮನ ಮಡಿಲಿನಿಂದ ವೀಲ್ ಚೇರ್ಗೆ ಶಿಫ್ಟ್ ಆಯಿತು. ಸುದೀರ್ಘ ಅನಾರೋಗ್ಯದಿಂದ ಚೇತರಿಸಿಕೊಳ್ಳುವ ಹಂತದಲ್ಲೇ ಕ್ಯಾನ್ಸರ್ಗೆ ಗುರಿಯಾದರು. ಇಷ್ಟೆಲ್ಲ ಸವಾಲುಗಳ ನಡುವೆಯೂ ಅವರ ಆತ್ಮವಿಶ್ವಾಸ ಕುಂದಲಿಲ್ಲ. ಮುಗುಳು ನಗುವಿನೊಂದಿಗೆ ವೀಲ್ ಚೇರ್ ಮೇಲೆ ಕುಳಿತು ಸ್ವಾವಲಂಬಿ ಬದುಕು ಸಾಗಿಸುತ್ತಿದ್ದಾರೆ.
ನನ್ನ ಹೆಸರು rupesh ಅಂತ. ಹುಟ್ಟಿದ್ದು ಬೆಳೆದಿದ್ದು ಬೆಂಗಳೂರಲ್ಲೇ. ಸೊ ನಾನು ಫಸ್ಟು ಹುಟ್ಟುವಾಗ ಹತ್ತು ದಿವಸದಲ್ಲಿ ನನಗೆ ಬ್ರಿಟಲ್ ಬೋನ್ ಡಿಸೀಸ್ ಅಂತ ಡಾಕ್ಟ್ರ್ ಹೇಳಿದ್ರು. ಬ್ರಿಟಲ್ ಬೋನ್ ಅಂದರೆ ಬೋನ್ ತುಂಬ ಡೆಲಿಕೇಟ್ ಇರುತ್ತೆ, ತುಂಬ ಫ್ರೆಜೈಲ್. ಸೊ ಯಾರಾದರೂ ಜೋರಾಗಿ ಎತ್ತಿದ್ರೆ, ಇಲ್ಲ ನನ್ನ ಬಟ್ಟೆ ಮಾಡಿಸುವಾಗ ಅಮ್ಮ ಗೊತ್ತಿಲ್ಲದೆ ಜೋರಾಗಿ ಕೈ ಎಳೆದ್ರೆ ಆ ಭಾಗ ಬೋನ್ ಮುರಿದೋಗ್ಬಿಡುತ್ತೆ. ಸೊ ಹಂಗಾಗಿ ನನಗೊಂದು ಸೆವೆಂಟಿ ಫ್ರ್ಯಾಕ್ಚರ್ಸ್ ಲೈಫಲ್ಲಿ ಆಗಿದೆ. ಸೊ ಅಲ್ಲಿ ನಾನು ಫ್ರ್ಯಾಕ್ಚರ್ ಆದಮೇಲೆ ಮಮ್ಮಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು, ಪಿ ಒ ಪಿ ಮಾವು ಕಟ್ ಅಂತೀವಿ, ಸೊ ಅದಕ್ಕೆ ಕಟ್ ಹಾಕೋದು, ಮತ್ತು ಮನೆಗೆ ಕುಂದ್ರಿಸ್ಕೊಳ್ಳೋದು. ಸೊ ಹಿಂಗೆ ಆಗ್ತಾಯಿತ್ತು. ಒಂದು ಸೆವೆಂಟಿ ಫ್ರ್ಯಾಕ್ಚರ್ಸ್ಗಿತ್ತು. ಆದರೂ ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೆ. ನನ್ನ ಸ್ಕೂಲ್ ಬಂದುಬಿಟ್ಟು ಇಲ್ಲಿ ಎ ಪಿ ಡಿ ಅಂತ ಒಂದಿದೆ, association of people with disability. So ಅಲ್ಲೇ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಸ್ಕೂಲಿಂಗ್ ಮಾಡಿದೆ. ಸೊ ಅಲ್ಲೂ ಹಂಗೆ ಕ ಮುರಿದೋಗುತ್ತೆ ಎಲ್ಲ, ಜೋರಾಗಿ ವೀಲ್ಚೇರ್ ಕೆಳಗೆ ಬಿದ್ದು ಅಲ್ಲೂ ಫ್ರ್ಯಾಕ್ಚರ್ ಆಗ್ತಾಯಿತ್ತು. ಆಗಲೂ ಕಟ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗೋ, ಸೊ ಮನೇಲಿ ಇರೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸೊ ಸ್ಕೂಲ್ಗೆ ಹೋಗ್ಬಿಡ್ತಾಯಿದ್ದೆ. ಸೊ ಹಂಗೆ ಸ್ಕೂಲ್ ಮುಗಿಸಿ ನಾನು ಅಲ್ಲಿಂದ ಹೈಸ್ಕೂಲ್ಗೆ ಹೋದೆ. ಆಗ ಆಗಾಗಿಂದ ಅಪ್ಪ ಪಿಕಪ್ ಡ್ರಾಪು ಡ್ಯಾಡಿ ಮಾಡ್ತಾಯಿದ್ರು. ಸಮ್ಟೈಮ್ಸ್ ಫ್ರೆಂಡ್ಸು ಡ್ರಾಪ್ ಮಾಡ್ತಾಯಿದ್ರು, ಪಿಕಪ್ ಮಾಡ್ತಾಯಿದ್ರು. ಸೊ ಸ್ಕೂಲಿಂಗ್ಸ್ ಅಲ್ಲಿ ಮಾಡಿದೆ. ಅಲ್ಲಿಂದ ಕಾಲೇಜ್ ಮೂವ್ ಆದೆ. ಟೆಂತ್ ಮುಗಿಸಿ ಕಾಲೇಜ್ಗೆ ಇಂಡಿಯನ್ ಅಕಾಡೆಮಿ ಅಲ್ಲಿ ಸೀಟ್ ಸಿಕ್ತು.
ಬಹುಮುಖ ಪ್ರತಿಭೆ ಹಾಗೂ ಆಕರ್ಷಕ ವ್ಯಕ್ತಿತ್ವದ rupesh ವೀಲ್ಚೇರ್ನಲ್ಲಿ ಕುಳಿತೇ ಡಿಸ್ಕ್ ಜಾಕಿ, ಕೊಳಲು ವಾದನ, ಫ್ಯಾಷನ್ ಫೋಟೋಗ್ರಫಿ ಮಾಡುತ್ತಾರೆ. ಅದ್ಭುತವಾಗಿ ಕೀಬೋರ್ಡ್ ನುಡಿಸುತ್ತಾರೆ. ಅಲ್ಲದೆ ಮೋಟಿವೇಶನ್ ಸ್ಪೀಕರ್ ಸಹ ಹೌದು. ಜೀವನದ ಕಾಲು ಶತಮಾನ ಅನಾರೋಗ್ಯ ಸಮಸ್ಯೆಗಳನ್ನೇ ಎದುರಿಸಿದ ಅವರು ಜೀವನೋತ್ಸಾಹ ಬಿಡಲಿಲ್ಲ. ಇದಕ್ಕೆ ನೆರವಾಗಿದ್ದು ಅವರ ತಾಯಿ ವಿಮಲಾ. ದೇಹದ ನೋವು, ಆರ್ಥಿಕ ಸಂಕಷ್ಟದ ನಡುವೆಯೂ DJ ಕೋರ್ಸ್ ಕಲಿತಿದ್ದು ಹಲವು ಶೋಗಳನ್ನು ಸಹ ನೀಡಿದ್ದಾರೆ. DJ ಕೋರ್ಸ್ ಕಲಿಯುವುದಕ್ಕೂ ಹಲವು ಸವಾಲುಗಳನ್ನು ಎದುರಿಸಿದ್ದಾರೆ. ಕೋರ್ಸ್ ಕಲಿಯಲು ಯಾವ ಸಂಸ್ಥೆಯೂ ಮುಂದೆ ಬರಲಿಲ್ಲ. ಉತ್ತೇಜನ ನೀಡುವ ಬದಲಿಗೆ ನಿನಗ್ಯಾಕೆ ಇದೆಲ್ಲ ಎಂದು ಮೂದಲಿಸಿದ್ದರು ಎನ್ನುತ್ತಾರೆ ಅವರು. ಆದರೆ ಬೀಟ್ ಸೆನ್ಸೇಷನ್ ಎನ್ನುವ ಸಂಸ್ಥೆಯು ಅರವಿಂದ್ ಎನ್ನುವವರು ರೂಪೇಶ್ಗೆ DJ ಕಲಿಯುವುದಕ್ಕೆ ನೆರವಾಗಿದ್ದು, ಪ್ರತ್ಯೇಕ ಆಸನದ ವ್ಯವಸ್ಥೆ ಮಾಡಿಸಿ DJ ಕೋರ್ಸ್ ಕಲಿಸಿದ್ದಾರೆ.
ಆವಾಗ ಡಿ ಜೆಗೆ ಹೋಗುವಾಗ ಹತ್ತು ಹದಿನೈದು ಸ್ಕೂಲು ದಿನ ನಮ್ಮ ಫ್ರೆಂಡು ಎಲ್ಲ ಡ್ಯಾಡಿ ಕರ್ಕೊಂಡು ಹೋಗೋರು, ಸ್ಕೂಲ್ ಹುಡ್ಕೋರು. ಅಲ್ಲಿ ಹೋಗಿದ ತಕ್ಷಣ ಫಸ್ಟ್ ಫ್ಲೋರಲ್ಲಿರುತ್ತೆ, ಸೆಕೆಂಡ್ ಫ್ಲೋರಲ್ಲಿರುತ್ತೆ ಅಕಾಡೆಮೀಸು. ವಯಸ್ಸಾದರು ಡ್ಯಾಡಿ ಎಲ್ಲ ಅಲ್ಲ. ಸೊ ಅವ್ರು ಕರ್ಕೊಂಡೋಗಿ ಹೇಳಿ ಅವ್ರೇನೋ ಇಲ್ಲ ಆಗಲ್ಲ ಅಂತ ರಿಜೆಕ್ಷನ್ ಮಾಡಿ ಒಂದು ಟೆನ್ ಸ್ಕೂಲ್ಸ್ ನನ್ನ ರಿಜೆಕ್ಟ್ ಮಾಡ್ತು. ಬೀಟ್ ಸೆನ್ಸೇಷನ್ ಅಂತ ಒಂದು ಅಕಾಡೆಮಿ ಇದೆ, ಅಲ್ಲಿ ಹೋಗಿ ಕೇಳಿದಾಗ ಆಯಿತು ಬಾ, ಯಾಕೆ ಆಗಲ್ಲ ಅಂತ ಹೇಳಿದ್ರು. ಬಾ ಅಂತ ಅವ್ರ ಮೇಲೆ ನನ್ನ ಕರ್ಕೊಂಡೋಗಿ ಅಡ್ಮಿಷನ್ ಕೊಟ್ಟರು. ಅಡ್ಮಿಷನ್ ಕೊಟ್ಟ ಮೇಲೆ ಫೀಸ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ಟೂ ಮಂತ್ಸಿಗೆ ಅಂತ ಹೇಳಿದ್ರು. ಆವಾಗ ನಮ್ಮ ಮಮ್ಮಿ ಡ್ಯಾಡಿ ಸಂಬಳ ತುಂಬ ಕಡಿಮೆ. ಆವಾಗ ನಾನು ಇದು ಜೊತೆಗೆ ಮೆಡಿಸನ್ಸ್ ಬೇರೆ, ಟ್ರೀಟ್ಮೆಂಟು, ಹಾಸ್ಪಿಟಲ್ ಖರ್ಚು, because cancer treatment ನಡೀತಾ ಇತ್ತು ಆವಾಗ. ಸೊ ಅದೆಲ್ಲ ಜೊತೆಗೆ ಹೋಗ್ತಾಯಿತ್ತು. ಆವಾಗ ಅಮ್ಮಗೆ ಹೇಳಿದೆ, ಇದು ಒಂದು ನಾನು ಕಲಿಬೇಕು, at least I have to do something ಅಂತ ಹೇಳಿ ಅಮ್ಮ ಹೇಳಿದ್ರು, ಆಯಿತು ನೀನು ಹಠ ಹಿಡ್ದು ಬಿಟ್ಟಿದ್ಯಾ, you want to do ಅಂತ, ಆಯ್ತು ಏನಾದರೂ ಮಾಡೋಣ ಅಂತೇಳಿ ಆವಾಗ ಹೋಗಿ ಅವ್ರದ್ದು ಮಂಗಲಸೂತ್ರ ಅಡಮಾನ ಇಟ್ಟು ದುಡ್ಡು ಬಂದು ಫೀಸ್ ಪೇ ಮಾಡಿ ಕಲಿತೆ. Six two months course, six months gap ಆಯಿತು. I mean break ಮಾಡಿ ಬ್ರೇಕ್ ಮಾಡಿ ಕಲಿಬೇಕಾಗಿತ್ತು, ಯಾಕಂದರೆ ಟ್ರೀಟ್ಮೆಂಟು, ಸೈಡ್ ಎಫೆಕ್ಟ್ಸು, ನೈಟಲ್ಲಿ ಹೋಗಬೇಕು. ಆಗ ನಾನು ಅವರು ನನ್ನ ಟ್ರೈನರ್ ಬ್ಲಿಂಗ್ ಅಂತ ಒಬ್ಬರಿದ್ದರು, ಅವ್ರಿಗೋಸ್ಕರ ಕೇಳಿ ರಿಕ್ವೆಸ್ಟ್ ಮಾಡಿ, ಈ ಥರ ಇದೆ ಸರ್, ಟ್ರೀಟ್ಮೆಂಟ್ ನಡೀತಾ ಇದೆ ನನಗೆ, ನನಗೊಂದು ಸ್ವಲ್ಪ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಟ್ಟು ಕೊಡಿ ಅಂತೇಳಿ. ಆವಾಗ ಅವ್ರು ನನ್ನ ನೈಟು ಏಯ್ಟ್ ಟು ಟೆನ್ ಸ್ಲಾಟಿಗೆ ಅರೇಂಜ್ ಮಾಡಿ ಆ ಟೈಮ್ಗೆ ನಾನು ಒಬ್ಬನೇ ಇರ್ತಾಯಿದ್ದೆ ಸ್ಟುಡಿಯೋದಲ್ಲಿ, ಆ ರೂಮಲ್ಲಿ. ಸೊ ಆ ಟೈಮ್ ಸ್ಪೆಷಲ್ ಫೋಕಸ್ ಕೊಟ್ಟು ಟ್ರೈನ್ ಮಾಡಿ ಇವಾಗ ಫೈನಲಾಗಿ ಡಿ ಜೆ ಆಡಿದೆ.
ವಾರದಲ್ಲಿ ಮೂರು ದಿನ ಕೋರ್ಸ್ ಇತ್ತು. ಕ್ಲಾಸ್ ಎರಡನೇ ಮಹಡಿಯಲ್ಲಿ ಇದ್ದರಿಂದ ಅಲ್ಲಿಗೆ ಹೋಗುವುದು ಕಷ್ಟವಾಗಿತ್ತು. ಆಗ ಅಮ್ಮ ಅಥವಾ ಅಪ್ಪ ಇವರನ್ನು ಮಗುವಿನಂತೆ ಎತ್ತಿಕೊಂಡು ಹೋಗುತ್ತಿದ್ದರು. DJ ಕೋರ್ಸ್ ಕಲಿತರೂ ಪ್ರಾರಂಭ ದಿನಗಳಲ್ಲಿ ಇವರಿಗೆ ಡಿಜೆಯಾಗಿ ಅವಕಾಶಗಳು ಸಿಗಲಿಲ್ಲ. ಅದಕ್ಕೆ ಬೇಕಾದ ಎಲ್ಲಾ ತಾಲೀಮುಗಳನ್ನು ಮಾಡಿಕೊಂಡು ಹಂತ ಹಂತವಾಗಿ ಶೋಗಳನ್ನು ನೀಡಿದ್ದಾರೆ. ಇದೀಗ ಅರವತ್ತಕ್ಕೂ ಹೆಚ್ಚು DJ ಶೋಗಳನ್ನು ನೀಡಿದ್ದಾರೆ.
ಎಲ್ಲ ಹೇಳ್ತಾ ಇದ್ರು, ಎಂಟು ತಿಂಗಳಿಗೆ ಮಗು ನಾವು ನಾಲ್ಕೈದು ತಿಂಗಳಿಗೆ ತಿರುಗ್ತದೆ ಮಗು, ಆಮೇಲೆ ಎಂಟು ತಿಂಗಳಾದ್ಮೇಲೆ ಕೂತ್ಕೊಳ್ತದೆ, ಆಮೇಲೆ ಎತ್ಕೊಂಡು ಒಂದುವರೆ ವರ್ಷ ಹಿಡ್ಕೊಂಡು ನಡೀತದೆ ಅಂತ ಹೇಳಿದ್ರು. ಆವಾಗ ಮನಸ್ಸಿಗೆ ತುಂಬ ವ್ಯಥೆ ಆಯಿತು ನಮಗೆ. ಹೆಂಗಿದ್ರು ಮಗುನ ಸಾಕಲೇಬೇಕು, ಓದಿಸ್ಲೇಬೇಕು, ಬೇರೆ ಮಕ್ಳ ಥರ ಈ ಮಗು ಕೂಡ ಮೇಲೆ ಬರಬೇಕು ಅಂತ ಮನಸ್ಸಿನಲ್ಲಿ ಒಂದು ಸ್ಟ್ರಾಂಗಾಗಿ ಒಂದು ಇದು ಇಟ್ಕೊಂಡ್ಬಿಟ್ಟಿದ್ದೆ, ಏಮ್ ಇಟ್ಕೊಂಡಿದ್ದೆ.
DJ ಅವಕಾಶಗಳು ಹೆಚ್ಚು ಸಿಗದಿದ್ದಾಗ rupesh ಫೋಟೋಗ್ರಫಿಯನ್ನು ಕಲಿತರು. rupesh ಅವರ ಗೆಳೆಯ ಪೊನ್ನಂ ಅವರ ಸಹಾಯ ಪಡೆದ ಅವರು ಫೋಟೋಗ್ರಫಿ ತರಬೇತಿ ಪಡೆದುಕೊಂಡರು.
ನನಗೆ ಪರ್ಸ್ನಲಿ rupesh ಬ್ರೋ ಬಂದ್ಬಿಟ್ಟು ಒಂದು ಫೈವ್ ಇಯರ್ಸಿಂದ ಗೊತ್ತಾಗಿದೆ. ನನ್ನ ಫ್ರೆಂಡ್ ಮೂಲಕ ಗೊತ್ತಾಗಿತ್ತು. ನಮ್ಮ ಶಾರ್ಟ್ ಫಿಲ್ಮ್ ಒಂದು ತೆಗಿತಾ ಇದ್ದೆ, ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಬೇಕಾಗಿತ್ತು. ಆವಾಗ ನಾವು ಅವ್ರನ್ನ ಅವ್ರನ್ನ ಫಸ್ಟ್ ಮೀಟ್ ಮಾಡಿದ್ದು.
ಫ್ರೆಂಡ್ ಮೂಲಕ ಇವರು ಈ ಥರ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಇದು rupesh ಅಂದ್ಬಿಟ್ಟು, ಅವರು ಡಿ ಜೆ ಆಗಿದ್ದಾರೆ. ಹಂಗೆ ನಮಗೆ ಗೊತ್ತಿರಲಿಲ್ಲ ಇವರು ಆ್ಯಕ್ಚುಲಿ ಹ್ಯಾಂಡಿಕ್ಯಾಪ್ ಅಂದ್ಬಿಟ್ಟು. ಸರಿ ಬಾ ಭೇಟಿ ಆಗೋಣ ಅಂದ್ಬಿಟ್ಟು ಎಲ್ಲ ಬಂದ್ರಿ ಅವ್ರ ಮನೆಗೆ. ಬಂದು ನೋಡಿದ್ಮೇಲೆ ಫುಲ್ ಶಾಕ್ ಆದ್ರಿ ನಾವೇ, ಹ್ಯಾಂಡಿಕ್ಯಾಪ್. ಆವಾಗಲೇ ಗೊತ್ತಾಯಿತು ಇವರು ಅಂದರೆ ಬೈ ಬರ್ತ್ ಬೈ ಬರ್ತ್ ಈ ಥರ ಎಲ್ಲ ಆಗಿ ತುಂಬ ಐದು ವಯಸ್ಸಿಂದ ನಾಲ್ಕು ವಯಸ್ಸಿಂದ ಇವರು ಇದು ಕೀಬೋರ್ಡೆಲ್ಲ ಕಲ್ತು ತುಂಬ ಸ್ಟ್ರಗಲ್ ಮಾಡಿ ಬಂದಿದ್ದಾರೆ ಅಂದ್ಬಿಟ್ಟು.
ಒಳ್ಳೆ ಫ್ರೆಂಡ್ ನನಗೆ. ಸೊ ಆಫ್ಟರ್ ಮೀಟಿಂಗ್ ಅವ್ರ ಮೇ ಅವ್ರ ಬಗ್ಗೆ ಗೊತ್ತಾದ್ಮೇಲೆ ಒಳ್ಳೆ friend. More than a friend now personally he's been a inspiration and a role model to me. ಯಾಕಂದರೆ ಅವ್ರು ಹೋಗಿರೋ ಪಾತ್ ಬಂದ್ಬಿಟ್ಟು it's not easy. So ಇವಾಗ ನಮಗೆಲ್ಲರಿಗೂ ಒಂದೊಂದು ಪ್ಯಾಷನ್, ಡ್ರೀಮ್ ಇರುತ್ತೆ, ಎಲ್ಲರ ಕೈಯಲ್ಲೂ ಫಾಲೋ ಮಾಡೋಕ್ಕಾಗಲ್ಲ.
ಏನಾದರೂ ಹೆಲ್ಪ್ ಇರಲಿ, ಯಾವಾಗನೇ ಇರಲಿ, ಅವ್ರ ಕೈಯಲ್ಲಿ ಆಗಲಿಲ್ಲ ಅಂದ್ರೇನು ಇದು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಅಲ್ಲಿ ನಮ್ಮ ಹುಡುಗ ಹಿಂಗೆ ಆಗ್ಬಿಟ್ಟಿದೆ, ಈ ಥರ ಆಗ್ಬಿಟ್ಟಿದೆ, ಈ ಥರ ಆಗ್ಬಿಟ್ಟಿದೆ ಅಂತ. ಸೊ ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ನಾನು ಈ ಥರ ಇದ್ದೀನಿ, ನಾನು ಹಿಂಗೆ ಇದ್ದೀನಲ್ಲ ಅಂತ ಏನಿಲ್ಲ. ಸೊ ನಾವು ಅಷ್ಟೇ ಅವ್ರಿಗೆ, ನಾವು ಜ ಜಾಲಿಯಾಗಿರ್ತೀರಿ. ಅವ್ರ ಬಗ್ಗೆ ನಾವು ಅಂದರೆ ಅವಾಗ ಕಮೆಂಟ್ಸ್ ಮಾಡ್ಕೊಂಡು ಅವರು ಅದೆಲ್ಲ ತುಂಬ ಸೀರಿಯಸ್ ಆಗೆಲ್ಲ ತಗೊಳ್ಳಲ್ಲ, ಅವರು ಜಾಲಿಯಾಗಿರ್ತಾರೆ. ಸೊ ಹಿಂಗೆ ನಮ್ಗೆ ಅವ್ರ ಪರಿಚಯ ಆಗಿತ್ತು sir.
So that's how life carried on.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.